ಇಲ್ಲಿ ಸರ್ವಿಸ್ ಸೆಂಟರ್ ಬಂದ್ಬಿಟ್ಟು ಫಸ್ಟ್ ನಿಮ್ಮ ಗಾಡೀಲಿ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಕೇಳಿದ್ರು. ಹೌದು, ಈ ಸಾರಿ ಗಾಡಿ ಇದೆ, ಫಸ್ಟ್ ಇದನ್ನು ತೆಗೀರಿ ಅಂತ ಹೇಳಿದೆ. Hi guys, big bang biker ಇಲ್ಲಿ. ಇವತ್ತಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟು 11 ದಿನ ಆಯಿತು. ಇನ್ನ ಅದೊಂಥರ ಬೇಜಾರಲ್ಲಿ ಇದ್ದೆ. ಬಟ್ ಮೊನ್ನೆ ಇಂಡಿಯಾದವರು ಫೈನಲ್ಸ್ ವಿನ್ ಮಾಡಿಬಿಟ್ಟು, ಎಸ್ಪೆಷಲಿ ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಹಿಡಿದ್ಬಿಟ್ಟು ವಿನ್ ಮಾಡ್ಸದ್ನಲ್ಲ, ಬುಮ್ರಾ ಬೌಲಿಂಗ್ ಮಾಡಿದ್ನಲ್ಲ, ಅದನ್ನ ನೋಡಿ ಒಂಥರ ಹೋಪ್ ಬಂತು ಲೈಫಲ್ಲಿ. ಎಂಥ ಕಷ್ಟದ ಸಿಚುವೇಶನ್ ಇದ್ರು ಹೆಂಗು ವಾಪಸ್ ಬೌನ್ಸ್ ಬ್ಯಾಕ್ ಆಗ್ಬೋದು ಅಂತ. ಸೊ ಇದನ್ನು ಅದೇ ಅಂತ ಅನ್ಕೊಂಡಿದ್ದೀನಿ. ಸದ್ಯಕ್ಕೆ ಸ್ವಲ್ಪ ಕಾಲ್ ಮೂವ್ಮೆಂಟ್ ಬಂದಿದೆ. ನೀವು ಲಾಸ್ಟ್ ವಿಡಿಯೋ ನೋಡಿರ್ಬೋದು ಎಷ್ಟು ನೋವಂತ ಹೇಳ್ತಿದೆ ಅಂತ. ಸೊ ಇವಾಗ ಕ್ರೇಪ್ ಬ್ಯಾಂಡೇಜ್ ಹಾಕೊಂಡು ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ. ಬಟ್ ಇವಾಗ ಈ ವಿಡಿಯೋದಲ್ಲಿ ಏನು ಅಂತ ಹೇಳಿದ್ರೆ, ನಂದು RS first service ನಾನು ಆಲ್ರೆಡಿ ಮಾಡ್ಸಾಗಿತ್ತು. ಸೊ ಫುಲ್ ವಿಡಿಯೋ ನೋಡಿ ಎಂಡ್ ತನಕ ಗೊತ್ತಾಗುತ್ತೆ ಎಷ್ಟು ಕಾಸ್ಟ್ ಆಯಿತು ಏನು ಅಂತೆಲ್ಲ. ವಿತ್ ಬಿಲ್ ಪ್ರೂಫ್ ತೋರಿಸ್ತೀನಿ, ಸೊ that ನಿಮಗೆ ಗ್ಯಾರಂಟಿ ಇರಲಿ ಎಷ್ಟು ಕಾಸ್ಟ್ ಆಗುತ್ತೆ ಅಂತ. ಇವಾಗ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ತಾ ಇದ್ದೀನಿ. This is the day I was waiting for ಅಂತ ಹೇಳ್ಬೋದು. 1000 ಕಿಲೋಮೀಟರ್ ಆರಾಮಾಗಿ ಮುಗಿಸ್ಬಿಟ್ಟಿದ್ದೀನಿ. ಮೇ ಬಿ 40 ಕಿಲೋಮೀಟರ್ಸ್ ಇದೆ ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟರಲ್ಲಿ ಹಾಗೆ ಆಗುತ್ತೆ. ಹೋಗ್ಬಿಟ್ಟು ಇವತ್ತು ಫಸ್ಟ್ ಸರ್ವಿಸ್ ಮಾಡಿಸ್ತಾ ಇದ್ದೀನಿ. ಏನೇನು ಕಾಸ್ಟ್ ಆಗುತ್ತೆ, ಎಷ್ಟು ಚಾರ್ಜ್ ಆಗುತ್ತೆ, ಏನೇನು ಚೇಂಜಸ್ ಮಾಡ್ತಾರೆ, ಪ್ಲಸ್ ನಾನು ಅಡಿಷ್ನಲ್ ಸ್ವಲ್ಪ ಮಾಡಿಫಿಕೇಶನ್ ಮಾಡಿಸ್ಕೊತಾ ಇದ್ದೀನಿ ಗಾಡಿಗೆ, ಅದನ್ನೆಲ್ಲ ಹೇಳ್ತೀನಿ. ಫಸ್ಟ್ ಬನ್ನಿ ಇವಾಗ ಸ್ಟಾರ್ಟ್ ಮಾಡಿ ಹೊರಡೋಣ. ಬೇಬಿ ಫುಲ್ ಸೈಲೆಂಟ್ ಆಗಿದ್ದಾಳೆ, ಕೋಲ್ಡ್ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಇವಾಗ ಗೋಪ್ರೋಗೆ ಸ್ವಿಚ್ಚು. ಸೊ ಬನ್ನಿ, ಗಾಡಿ ಇನ್ನು ಆನ್ ಕೂಡ ಮಾಡಿಲ್ಲ. ನೀಟಾಗಿ ಒಂಚೂರು ವಾರ್ಮಪ್ ಮಾಡಿ. ಇದು ಪ್ರತಿ ಸತಿ ಇದು ಆನ್ ಆಗೋದು ನೋಡೋದಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. 950 kilometres, nice. Warm up ಆಗಲಿ. ಗಾಡಿ ಸಖತ್ ಕ್ಲೀನಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲೊಂದು ಸ್ವಲ್ಪ ಇಲ್ಲೆಲ್ಲ ಗಲೀಜಾಗಿದೆ, ನೋಡೋಣ. ಆ್ಯಂಡ್ ಇದು ತೆಗಿಸ್ಬೇಕು ಗುರು, ಗಲೀಜು ಲುಕ್ ಅದರಿಂದನೇ ಬರ್ತಾ ಇರೋದು. ಸೊ ಗಾಡಿ ಯಾವಾಗಲೂ ಆನ್ ಮಾಡಿದ ತಕ್ಷಣ ಪ್ಲೀಸ್ ತೊಗೊಂಡು ಪಟ್ಟಂತ ಹೋಗ್ಬಿಡ್ಬೇಡಿ. ನಾನು ನಿಜ ಹೇಳ್ತೀನಿ, ಸೂಪರ್ ಬೈಕ್ ಸಿಟಿ ಒಳಗೆ ಓಡಿಸೋದು ಎಷ್ಟು ಈಸಿ ಗೊತ್ತಾ? ಏನಕ್ಕಾರೆ ಪಟ್ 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 ಅಂತ ನಿಮ್ಗೆ ಏನು ಗ್ಯಾಪ್ ಕಾಣಿಸುತ್ತೋ ಆ ಗ್ಯಾಪಲ್ಲಿ ಹೋಗ್ಬಿಡ್ಬೋದು. ಆ 6000 RPM ಮೇಲೆ ಹೋಗಿ top speed test, acceleration test, quick shifter test, ಏನೇನೋ ಟೆಸ್ಟ್ಗಳೆಲ್ಲ ಮಾಡೋದಿದೆ. ಫಸ್ಟ್ 1000 ಕಿಲೋಮೀಟರ್ಸ್ದು ಫೀಲಿಂಗ್ ಹೆಂಗಿತ್ತು ಅದೆಲ್ಲ ಶೇರ್ ಮಾಡ್ಬೇಕು ನಿಮ್ಮ ಜೊತೆ. ಇತ್ತೀಚೆಗೆ BYDಗಳು ಜಾಸ್ತಿ ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ. ಹಾಂ, build your dreams, Chinese brand ಇಟ್ಕೊಂಡು ಬಿಲ್ಡ್ your dreams ಹೆಂಗುರು ಆಗುತ್ತೆ. ರೀಸೆಂಟಾಗಿ ಒಂದು ಹೊಸ ರೈಡಿಂಗ್ ಗೇರ್ ತೊಗೊಂಡಿದ್ದು, ಎಲ್ಲದ್ರದ್ದು ಇನ್ಫಾರ್ಮೇಷನಲ್ಲಿ ಕೊಟ್ಟಿದ್ದೀನಿ. ಏನಕ್ಕಂದರೆ ಒಂದೊಂದು ಚಿಕ್ಕ ಚಿಕ್ಕ ವಿಡಿಯೋ ಕೂಡ ತೆಗೆದ್ಬಿಟ್ಟು ಯೂಟ್ಯೂಬಲ್ಲಿ ಹಾಕೋದು ತುಂಬ ಕಷ್ಟ. ಸೊ ಅಂಥದ್ದೆಲ್ಲ ಇನ್ಸ್ಟಾಗ್ರಾಮಲ್ಲಿ ತುಂಬ ಈಸಿ ಹಾಕೋದು. ಇವನ್ ಲಾರಿ ಅವನು ಬಸ್ ಅವನಿಗೆ ಜಾಗ ಬಿಡಬಾರ್ದು ಅಂತ ಲಾರಿ ಅವನು ಹೋಗಲ್ಲ, ಲಾರಿ ಅವನಿಗೆ ಜಾಗ ಬಿಡಬಾರ್ದು ಅಂತ ಬಸ್ ಅವನು ಹೋಗಲ್ಲ. ಇವರಿಬ್ರು ಮಧ್ಯದಲ್ಲಿ ನಾವೆಲ್ಲರೂ ಓಹೋ ಹೋ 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 ಶುರು ಆಗ್ಬಿಟ್ಟಿದೆ. ಬನ್ನಿ, ಇದ್ರಲ್ಲಿ ಫಿಲ್ಟರ್ ಮಾಡ್ಬೇಕು ಇವಾಗ, ಆಗೋದಿಲ್ಲ. ಇಲ್ಲಿ ಫಿಲ್ಟ್ರ್ ಇಲ್ಲ, ಏನೂ ನಡೆಯಲ್ಲ ಈ ಜಾಗದಲ್ಲಿ.
ನಾನು ಇದೇ ಹೇಳಿದ್ದು, ಸೂಪರ್ ಬೈಕು ಸಿಟಿಲಿ ಓಡಿಸೋದು ಈಸಿ ಅಂತ. ಈ ಥರ ಗ್ಯಾಪ್ ಕಾಣಿಸ್ತು ಅಂತ ಹೇಳಿದ್ರೆ ಗ್ಯಾಪ್ ಮುಗಿಸ್ಬಿಡ್ಬೋದು, ಅಲ್ಲೇ ನಿಮ್ಗೆ ಸಿಕ್ಕಾಪಟ್ಟೆ ಟೈಮ್ ಸೇವ್ ಆಗ್ಬಿಡುತ್ತೆ. ನಾನು ಇದೇ ರೋಡ್ನ ಎಷ್ಟು ಸತಿ ನಾನು ನಂದು 400 cc bikes, 300 cc ಬೈಕ್ಸಲ್ಲೆಲ್ಲ ಮಾಡಿದ್ದೀನಿ. ನಾನು ಅದೇ ಮಜಾ ಅಂತ ಅನ್ಕೊಂಡಿದ್ದೆ. You always learn in your life ಅಂತ ಹೇಳೋದಕ್ಕಿದೆ, ಏನೋ ಒಂದು ಹೊಸಾದಿರುತ್ತೆ ಕಲಿಯೋದಕ್ಕೆ. ನಾನು ನಿಮ್ಗೆ ಲಾಸ್ಟ್ ವಿಡಿಯೋಲ್ಲೇ ಹೇಳಿದ್ದೆ, ನಮ್ಮ ಹನುಮಂತಂಗೆ ಒಂದು ನಮಸ್ಕಾರ, ಒಳ್ಳೇದಾಗಲಿ. 5 things, 10 things that I like about the bike, 5 things ಅಥವಾ 10 things that I dislike about the bike ಅಂತ ಹುಡುಕಿ ಹುಡುಕಿ ನಾನು ನಿಮ್ಗೆ ಹೇಳ್ತೀನಿ. Of course not every one is perfect, not every bike is perfect, ಆಯಿತಾ? ಎಲ್ಲದರಲ್ಲೂ ಫ್ಲಾಸ್ ಇದ್ದೇ ಇರುತ್ತೆ. ಇದೇನು ಗುರು ಇವನು ಹೊಸ ಗಾಡೀಲಿ ಇಷ್ಟೊಂದು ಲವ್ ಮಾಡೋ ಗಾಡಿಗೆ ಹಿಂಗೆ ಹೇಳ್ತಾನೆ ಅಂತ. ಕಮಾನ್ ಬ್ರೋ, ಪ್ರಾಕ್ಟಿಕಲ್ ಆಗಿರೋ. ಹಾಂ, ಇವ್ರು ಯಾರೋ ಮಧ್ಯದಲ್ಲಿ ಸಡನ್ನಾಗಿ ನಡ್ಕೊಂಬಂದ್ಬಿಟ್ರಲ್ಲ ಗುರು. ಆ ಅಮ್ಮನೂ ಶಾಕ್ ಆಗ್ಬಿಟ್ಲು, ಇವನು ಯಾವ ನೀನು ಹೆಲ್ಮೆಟ್ ಮೇಲೆ ಏನೋ ಇಟ್ಕೊಂಬಂದಿಯೇನಲ್ಲ ಅಂತ. ಇನ್ನೇನು ಬಂದ್ಬಿಟ್ವಿ ಕಿವರಾಜ್ಗೆ. ನೋಡೋಣ, ನನಗೂ ಫಸ್ಟ್ ಸರ್ವಿಸ್ ಕಾಸ್ಟು ಏನೂ ಗೊತ್ತಿಲ್ಲ, ಹೋದ್ಮೇಲೆ ಅಲ್ಲಿ ಗೊತ್ತಾಗೋದು. ಹೋಗೋಣ ಬನ್ನಿ. ನೋಡಿ ಓಪನ್ನೇ ಇಲ್ಲ ರಾಜು. ಇವಳು ಇಷ್ಟು ಫಾಸ್ಟಾಗಿ ಕರ್ಕೊಂಡ್ ಬಂದ್ಬಿಟ್ರೆ 9:30ನೇ ಅಲ್ವಾ? ಇಲ್ಲಿ ಹತ್ರ ಎಲ್ಲಾದರೂ ತಿಂಡಿ ತಿನ್ನೋಕೆ ಜಾಗ ಇದೆಯಾ?
ಉಡುಪಿ ಹೋಟ್ಲ್ ಅಂತ ಇಲ್ಲೇ.
ಎಲ್ಲಿದೆ? ಇಲ್ಲೇ ಇದೆಯಾ? ಆಯ್ತು, ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಆಯ್ತಾ? ನಿಮ್ಮ ತಿಂಡಿ ಆಯ್ತಾ? ಟೀನು ಆಯ್ತಾ? ಆಯ್ತಾ. ಹೆಸರೇನು ನಿಮ್ಮದು?
ರಾಮಾಂಜನೇಯ.
ರಾಮಾಂಜನೇಯ, ಸಖತ್ತಾಗಿದೆ, ನೈಸ್. ಬರ್ತೀನಿ. ಪಾಪ ಅವರು ಎಷ್ಟು ಒಳ್ಳೆಯವರು ಗೊತ್ತಾ, ನಾನು ಬಂದಾಗೆಲ್ಲ ಅವರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನನಗೇನಂತ ಹೇಳಿದ್ರೆ ಇಲ್ಲಿ ಜಯಾ ಮ್ಯಾಮ್ ಅಂತ ಗೊತ್ತಿದ್ದಾರೆ, ಅವ್ರಂತರ ಇಲ್ಲಿ ಸಿಕ್ಕಾಪಟ್ಟೆ ಸೀನಿಯರ್ ಕಿವರಾಜಲ್ಲಿ. ಅವ್ರು ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಮ್ಯಾನೇಜರ್ ಹತ್ರನೂ ಮಾತಾಡಿ ಆರಾಮಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ತೋರಿಸ್ತೀನಿ ಹೆಂಗೆಲ್ಲ ನಡೆಯುತ್ತೆ ಅಂತ ಅಂದ್ಬಿಟ್ಟು. ಸ್ವಲ್ಪ ನಿಮಗೆ ಸರ್ವಿಸ್ ಸೆಂಟರ್ದು ಸೌಂಡ್ಸ್ ಕೂಡ ಕೇಳಿಸ್ತೀನಿ. ಹಿಂಗಿದ್ರೇನೆ ಅಥೆಂಟಿಕ್ ಆಗಿರೋದು ವಿಡಿಯೋಸ್ ಯಾವತ್ತಿದ್ರು. ಇವರು ಫಸ್ಟ್ ಸರ್ವಿಸಲ್ಲಿ ಇಲ್ಲಿ ಕ್ಯಾಸ್ಟ್ರಾಲ್ ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ 4 ಕ್ಯಾನ್ಸ್ ಇದೆ, ಮತ್ತೆ ಆಯಿಲ್ ಫಿಲ್ಟರು. ಇಲ್ಲಿ ಸರ್ವಿಸ್ ಸೆಂಟರ್ ಬಂದ್ಬಿಟ್ಟು ಫಸ್ಟ್ ನಿಮ್ಮ ಗಾಡೀಲಿ ಏನಾದರೂ ಪ್ರಾಬ್ಲಮ್ ಇದೆ ಅಂತ ಕೇಳಿದ್ರು. ಹೌದು, ಈ ಸಾರಿ ಗಾಡಿ ಇದೆ, ಫಸ್ಟ್ ಇದನ್ನು ತೆಗೀರಿ ಅಂತ ಅಂದೆ. ನಗ್ತಾ ಇದ್ದಾರೆ ಎಲ್ಲರೂ, ಗಾಡಿ ಪ್ರಾಬ್ಲಮ್ ಏನಾದರೂ ಇದ್ರೆ ಹೇಳಿ ಸರ್ ಅಂತ ಅಂದ್ಬಿಟ್ಟು. ಏನೂ ಪ್ರಾಬ್ಲಮ್ ಇಲ್ಲ. ಇದು ಮಧ್ಯ ಮಧ್ಯದಲ್ಲ ಸೌಂಡ್ ಬರೋದಿದೆಯಲ್ಲ, ಇದೆಲ್ಲ ಸಖತ್ ಅಥೆಂಟಿಕ್ ಆಗಿರುತ್ತೆ.
ಸೊ ಇದೇ ಸತೀಶ್ ಅಂತ ಅಂದ್ಬಿಟ್ಟು ಸೂಪರ್ ಬೈಕ್ಸ್ ಮೇಲೆಲ್ಲ ವರ್ಕ್ ಮಾಡೋದು ಇವರೇನೆ. ಇವ್ರ ಜೊತೆ ಸೇರ್ಕೊಂಡು ಬ್ಲಾಗ್ ಮಾಡೋದಕ್ಕೆ ಒಳ್ಳೆ ಮಜಾ ಬರ್ತಾ ಇದೆ. ಓಕೆ, ಸೊ ಪೇಮೆಂಟ್ ಎಲ್ಲ ಮಾಡಾಗೋಯ್ತು. ನನ್ನ ಗಾಡಿ ಫುಲ್ ರೆಡಿ ಇದೆ. ಗೇಟ್ ಪಾಸ್ ಕೊಟ್ಟಾಗೋಗಿದೆ. ಎಲ್ಲರೂ ಇವಾಗ ಕರೆಕ್ಟ್ ಟೈಮಿಗೆ ಊಟಕ್ಕೆ ಹೋಗಿದ್ದಾರೆ. ಗಾಡಿ ಅಂತೂ ಸಖತ್ ಕ್ಲೀನ್ ಅಂದರೆ ಸಖತ್ ಶೈನಿಯಾಗಿ ಕಾಣಿಸ್ತಾ ಇದೆ. I can't wait, I can't wait. ಇದಕ್ಕೋಸ್ಕರನೇ ನಾನು ಕಾಯ್ತಾ ಇದ್ದಿದ್ದು. ಕೇರ್ಫುಲ್ಲಾಗಿ ಓಡಿಸ್ಕೊಂಡು ಇವಾಗ ತನಕ ಸ್ಟ್ರೀಟ್ ಟ್ರಿಪಲ್. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಗಾಡಿ ವಾಶ್ ಮಾಡಿದ್ಮೇಲೆ ತಿರ್ಗಾ ಹೋಗ್ಬಿಟ್ಟು ಇನ್ನೊಂದ್ಸತಿ ನೀಟಾಗಿ ಲೂಬ್ರಿಕೇಶನ್ ಮಾಡಿಸಿದ್ದೀನಿ ಚೈನನ್ನ. ಏನಕ್ಕೆ ಚೈನ್ ಲೂಬ್ರಿಕೇಟ್ ಮಾಡಿದ್ಮೇಲೆ ಹೋಗೋದನ್ನು ವಾಶ್ ಮಾಡಿಸಿದ್ರೆ ಲೂಬ್ರಿಕೇಶನ್ ಎಲ್ಲ ಹೊಟ್ಟೋಗುತ್ತೆ. ಸೊ ಅದನ್ನು ನೀವೊಂದು ಪ್ರಿಕಾಷನ್ ಆಗಿ ಜ್ಞಾಪಕ ಇಟ್ಕೋಬೇಕು. ಅದಕ್ಕೆ ಇದನ್ನು ವೀಡಿಯೋಲಿ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ಬನ್ನಿ ಹೋಗೋಣ ಇವಾಗ. ಮೊನ್ನೆ ಎಷ್ಟೊಂದು ಜನ ನಂದು ಫಸ್ಟ್ ವಿಡಿಯೋ ನೋಡ್ಬಿಟ್ಟು ವಾವ್ ಸಖತ್ತಾಗಿದೆ ಗುರು ಗಾಡಿ, ಏನು ಅಷ್ಟು ಫಾಸ್ಟ್ ಹೋಗುತ್ತೆ ಅಂತ ಅಂತಿದ್ರು. ಅದೆಲ್ಲ ಸ್ಪೀಡೇ ಅಲ್ಲ ಗುರು. 9,997 ಕಿಲೋಮೀಟರ್ಸ್ ಆದಮೇಲೆ ನೆಕ್ಸ್ಟ್ ಸರ್ವಿಸು. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಫಸ್ಟ್ ಗೇರಲ್ಲಿ ಸ್ಪೀಡ್ ಹೋಗ್ತಾಳೆ, ಸೆಕೆಂಡ್ ಗೇರಲ್ಲಿ ಸ್ಪೀಡ್ ಹೋಗ್ತಾಳೆ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಹಾ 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 ಕ್ಲೀನಾಗಿ ತೊಳೆದು ಪಾಲಿಶ್ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಬ್ಯೂಟಿಫುಲ್. ವಾವ್, ಅಷ್ಟೇ ಅಷ್ಟೇ, ಇನ್ ಸ್ಪೀಡ್ ಮಾಡಲ್ಲ ನಾನು. ಅಮೇಸಿಂಗ್. ಏನು ಗೊತ್ತಾ, ರೈಡಿಂಗ್ ಗೇರ್ ಎಲ್ಲ ಏನೂ ಹಾಕಿಲ್ಲ. ಸೊ ಎಕ್ಸೈಟ್ಮೆಂಟ್ ಅಲ್ಲಿ ಒಂಚೂರು ಫಸ್ಟ್ ಸರ್ವಿಸ್ ಆಗಿದ ತಕ್ಷಣ ಅಂತ ನೋಡ್ಬೇಕಾಗಿತ್ತು ಅಷ್ಟೇನೆ, ಸಾಕು. ಇನ್ನು ಆರಾಮಾಗಿ ಓಡಿಸ್ಕೊಂಡು ಮನೆಗೆ ಹೋಗಿ ನೆಕ್ಸ್ಟ್ ರೈಡಿಂಗ್ ಗೇರ್ ಹಾಕ್ಬಿಟ್ಟು ರೈಡ್ ಹೋಗ್ತೀನಲ್ಲ, ಅವಾಗ ಸ್ಪೀಡ್ ಹೊಡಿತೀನಿ.
ಸಖತ್ ಸ್ಮೂತ್ ಆಗಿದೆ ಗಾಡಿ. ಸೊ ಇವಾಗ ತನಕ ನೋಡಿದ್ದೀರಾ ಗಾಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು ಸತೀಶ್ ಸರ್ ಟ್ರಯಂಫ್ ಕಿವಿರಾಜ್ ಅಲ್ಲಿ ಅಂತ ಅಂದ್ಬಿಟ್ಟು. ಇವಾಗ ಬಿಲ್ ಕೈಯಲ್ಲೇ ಇದೆ. ಫೈನಲ್ ಕಾಸ್ಟ್ ಏನಾಯ್ತು ಅಂತ ಹೇಳಿದ್ರೆ, ಇಂಜಿನ್ ಆಯಿಲ್ 3.5 ಲೀಟರ್ಸ್ ಹಾಕಿದ್ದಾರೆ, ಅದೇ 3000 rupees. Oil filter 1000 rupees, washer sealing ಅದೆಲ್ಲ ಅಂತ ಅಂದ್ಬಿಟ್ಟು ಒಂದು 150 ರುಪೀಸು, ಚೈನ್ ಲೂಬ್ರಿಕೆಂಟು ಒಂದು 300 ರುಪೀಸ್. ಇದು ಬಿಟ್ಟು ನೆಕ್ಸ್ಟ್ ಅವರು first service cost, chain lubrication ಮತ್ತೆ ಕನ್ಸ್ಯೂಮಬಲ್ಸ್ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು 3000 ರುಪೀಸ್ ಮಾಡಿದ್ದಾರೆ billing. So over all cost 8000 ಇಂದ 9000 ರುಪೀಸ್ ತನಕ ಬರುತ್ತೆ. ನಿಮ್ ಗಾಡಿ ಮೇಲೆ ನೀವು ಫಸ್ಟ್ ಸರ್ವಿಸ್ ಹೋದಾಗ ನೀವು ಇನ್ನೇನೇನು ಕಂಪ್ಲೇಂಟ್ಸ್ ಹೇಳಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಬಿಟ್ಟು ಇಷ್ಟು ದೊಡ್ಡ ಬಿಲ್ ಏನಕ್ಕಿದೆ ಅಂತ ನೀವು ಅನ್ಕೋಬಹುದು. ಸ್ಕ್ರೀನ್ ಶಾಟ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಎಕ್ಸ್ಟ್ರಾ ಏನು ಅಂತ ಹೇಳಿದ್ರೆ, ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದೀನಿ. ಅದನ್ನೆಲ್ಲ ನಾನು Instagram ಅಲ್ಲಿ ಹೇಳ್ತೀನಿ ನಿಮ್ಗೆ ಏನಂತ ಅಂದ್ಬಿಟ್ಟು. ಅಲ್ಲಿ ಹೋಗಿ ನೋಡಿ. ನಂದು RS ಬಂದಿದ ತಕ್ಷಣ ಅದ್ರದ್ದು ಫೈನಲ್ ವಿಡಿಯೋ ಮಾಡ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಸೊ ಇಷ್ಟಾಗಿದೆ 8000 ರುಪೀಸ್. ಸೊ ಇಲ್ಲಿ ಏನಂತ ಹೇಳಿದ್ರೆ, ಮೊದಲು Polo ತಗೊಂಡಾಗ ಏನಪ್ಪಾ ಇದು Polo service costly ಅಂತ ಅನ್ಕೊಂಡಿದ್ದೆ. ನಾನು ಶ್ರುತಿಗೆ ಹೇಳ್ತಾ ಇದ್ದೆ, ಅವಳು ಇವಾಗ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾಳೆ. ಅವಳ RS bill ನೋಡಿದ ತಕ್ಷಣ ಏನೋ ಇದು ಪೋಲೋನೇ ಈಸಿ ಇತ್ತಲ್ಲ ಮೇಂಟೈನ್ ಮಾಡೋದಕ್ಕೆ ಅಂತ ಹೇಳಿದ್ಲು. ಸೊ ಹಿಂಗೇನೆ ಸೂಪರ್ ಬೈಕ್ಸ್ ನ ಮೇಂಟೈನ್ ಮಾಡೋದಂದ್ರೆ ಈಸಿ ಅಲ್ಲ. ಮುಂದೆ ಮುಂದೆ ಗೊತ್ತಾಗುತ್ತೆ ನಿಮಗೆ. ನಾನು ಟೈರ್ ಚೇಂಜ್ ಮಾಡಿದಾಗ, ಅದ್ರದ್ದು ನೆಕ್ಸ್ಟ್ ಸರ್ವಿಸ್ ಎಲ್ಲ ಮಾಡಿಸಿದಾಗ ಪ್ರೈಸ್ ಏನೋ ಜಾಸ್ತಿ ಹೋಗ್ತಾನೆ ಇರುತ್ತೆ. ಅದಕ್ಕೆಲ್ಲ ಕೊತ್ಕೊಂಡು ದುಡ್ಡು ಒಟ್ಟು ಮಾಡ್ತೀನಿ. ಇದಕ್ಕೆ ಒಂದು ಸಪ್ರೇಟ್ FD ಮಾಡಬೇಕು ಅನ್ಸುತ್ತೆ ನಾನು. ಇರ್ಲಿ, ನೋಡೋಣ ಬಿಡಿ, ಅದನ್ನೆಲ್ಲ ಮಾಡೋಣ. ವೆಲ್ ಎನಿವೇಸ್, ಇವಾಗ ನಾನು ನಗ್ತಿರೋ ಕಾರಣನೇ ಇದು. ಇಂಡಿಯಾ ವಿನ್ ಆಗಿದೆ, ತುಂಬಾ ಖುಷಿಯಾಗಿದೆ. ನನ್ನ ದುಃಖ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಪೇನ್ ಸ್ವಲ್ಪ ಕಡಿಮೆ ಆಗ್ತಿದೆ. RS ನ ಮಿಸ್ ಮಾಡ್ಕೊಂತಾ ಇದ್ದೀನಿ. ಅವಾಗ ಅವಾಗ ಟ್ರಯಂಫ್ ಶೋರೂಮ್ಗೆ ವಿಡಿಯೋ ಕಾಲ್ ಮಾಡ್ಬಿಟ್ಟು ನನ್ನ RS ನ ತೋರಿಸಿ ಅಂತಿದ್ದೀನಿ. ಪಾಪ ಅವರು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಟ್ರಯಂಫ್ ಶೋರೂಮ್ ಅಲ್ಲಿ, ಅವ್ರು ನಂಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದಾರೆ, ಅದೊಂದು ಖುಷಿ ಇದೆ. ಸೊ ಅಷ್ಟೇ, ರಿಪೇರ್ ಆಗಿದ ತಕ್ಷಣ ಹೆವಿ ವಿಡಿಯೋಸ್ ಬರುತ್ತೆ ತಿರ್ಗಾ. ಇದಾದ್ಮೇಲೆ ಎಷ್ಟೊಂದು ವಿಡಿಯೋಸ್ ಮಾಡಿಟ್ಟಿದ್ದೀನಿ. Instagram ಬನ್ರಿ, ಸಖತ್ತಾಗಿ ನೋಡ್ತೀರಾ, ಮಜಾ ಮಾಡ್ತೀರಾ.